ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಹನ್ನೆರಡು ಗಂಟೆಗೆ ಆದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ಇವತ್ತು ನಾನು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಮುಗಿದ್ರಿ, ಸುಮ್ಮ ಕೂತ್ಬಿಟ್ಟಿದ್ದೆವು. ನಮ್ಮ ಪ್ರತಿಭಾನು ಬಟ್ಟೆ ಒಕ್ಕೊಂಬಂದು ಕೂತಾಳ, ನಾನು ಕೂತೀನಿ, ಅವ್ವನೂ ಕೂತಾರ್ರಿ ಇಲ್ಲೇ. ಈಗ ಕೆಲಸ ಅಂತ ಏನಿಲ್ಲ ರೀ ಇವತ್ತು. ಹೊಲ್ದಾಗೂ ಏನು ಕೆಲಸ ಇಲ್ಲ ರೀ ಇವತ್ತು. ಹೀರಿಕಾಯಿ ಅದು ಎಲ್ಲ ನಿನ್ನೆನೇ ಕಡ್ದೀವಲ್ರಿ, ಹೀರಿಕಾಯಿ ಅದೆಲ್ಲ ನಿನ್ನೆ ಕಡ್ದೀವಲ್ರಿ. ಅದಕ್ಕೆ ಇವತ್ತು ಲೇಬರ್ನು ಬಂದಿಲ್ಲ ರೀ ಹೀರಿಕಾಯಿ ಅದೇನೋ ಕಡೆಗ ಕೋಳಿ ಹೊಡಿಯವತ್ತದು. ಆದ್ರೆ ಲೇಬರ್ ಬಂದಾರ್ರಿ, ಆದ್ರೆ ಈ ಹೊಲಕ್ಕೆ ಬಂದಿಲ್ಲ ರೀ. ಅಲ್ಲಿ ಬದ್ನಿಕಾಯಿ ತೋಟಕ್ಕೆ ಹೋಗ್ಯಾರ್ರಿ ಇವತ್ತು, ಬದ್ನಿಕಾಯಿ ಕಡ್ಲಿಕ್ಕೆ ಹೋಗ್ಯಾರ್ರಿ. ಈಗ ನಾ ಸಂಜೆ ಮುಂದೆ ಅಷ್ಟು ಬದ್ನಿಕಾಯಿ ತೊಗೊಂಬರ್ತಾರೆ ಈ ಕಡೆ ಮನೆಗೆ. ಮತ್ತು ಅಷ್ಟು ಬದ್ನಿಕಾಯಿ ಆರಿಸ್ಬೇಕ್ರಿ. ಆರು ಗಂಟೆಗೆ ತೊಗೊಂಬರ್ತಾರೆ. ಆರು ಗಂಟೆಗೆ ತಂದ್ಮೇಲೆ ಅಷ್ಟು ಆರಿಸಿ ಮತ್ತು ಅವು ಭೀ ಪಾಕೆಟ್ ತುಂಬಿಡ್ಬೇಕು ರೀ ಬದ್ನಿಕಾಯಿನು. ಇವತ್ತು ಐದು ಮಂದಿ ಕಳ್ಸಿದೇವೆ ರೀ ಬದ್ನಿಕಾಯಿ ಕಡ್ಲಿಕ್ಕೆ. ಯಾಕಂದ್ರೆ ಬದ್ನಿಕಾಯಿ ಕಡ್ದ ಬಕ್ಕುಳ್ ದಿನ ಐತ್ರಿ, ಭಾಳ ಅಂದ್ರೆ ಭಾಳ ಬದ್ನಿಕಾಯಿಗೆ ಅದ್ರಾಗ ಅಷ್ಟು ಬದ್ನಿಕಾಯಿ ದಮ್ಮಾಗಿಬಿಟ್ಟಾವಂತ. ಹೋದಟ್ಟಕ್ಕೆ ಹೋಯ್ತು ನೋಡಮ್ ಕಡ್ಕೊಂಬಂದ್ರೈತೆ ಅಂತ ಹೇಳಿ ಇವತ್ತು ಐದು ಮಂದಿ ಲೇಬರ್ಗಳಿಗೆ ಕಳ್ಸಿದೇವ್ರಿ ಕಡಿಲಿಕ್ಕೆ. ಮನೆಯವರು ಕಡಿಮೆ ಮಾಡೋರು ಇದ್ರ ಅಂತಂದ್ರೆ ಏನೂ ದಮ್ ಆಗಂಗಿಲ್ಲ ರೀ ಕಾಯಕಂದ್ರೆ ಮನೆಯವ್ರು ಹೋಗಿ ಕಡ್ತಿರ್ತಾರೆ. ಆದ್ರೆ ನಮ್ಮ ಮನೆಗೆ ಈಗ ಹೋಗೋರು ಒಂದು ಯಾರು ಇಲ್ರಿ. ನಾನು ಹೋಗ್ತಿದ್ದೆ, ಆದ್ರೆ ಈಗ ನನಗೂ ಹೋಗೋಕ್ಕಾಗಂಗಿಲ್ಲ, ಏನಿಲ್ಲಲ್ರಿ. ಹಾಗಾಗಿ ಅದ್ರಾಗ ಅದು ಹೊಲ ಬೇರೆ ದೂರ ಅದ ರೀ. ಅದು ಇಲ್ಲೇ ಸಮೀಪದಾಗಿದ್ರೆ ಹೋಗಿ ಈ ಹಿರಿಕೆ ಹೊಲಕ್ಕಾದ್ರೆ ನಾನು ಹೋಗ್ಬಿಟ್ಟು ಒಂದು ತಾಸಾರೆ ಕೆಲಸ ಮಾಡಿ ಬರ್ತೀನಿ. ಆದ್ರೆ ಆ ಹೊಲ ಒಂದು ಸ್ವಲ್ಪ ಭಾಳ ದೂರ ಆಗ್ತದೆ ರೀ. ಏನಿಲ್ಲ ಅಂದರೂ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರ ಆಗ್ತದೆ ರೀ. ಹಾಗಾಗಿ ಆ ಹೊಲಕ್ಕೆ ನಾ ಒಟ್ಟೆ ಹೋಗೇ ಇಲ್ರಿ ನಾನು. ಆ ಬದ್ನಿಕಾಯಿ ಹಚ್ಚರ್ ಖರೆ, ಆದರೆ ನಾನು ಹೋಗಿ ಒಂದು ದಿವ್ಸಕ್ಕೂ ಆ ಬದ್ನಿಕಾಯಿ ತೋಟ ಹೆಂಗದಂತ ನೋಡಿಲ್ರಿ. ಇಲ್ಲಿಗೆ ಈಗ ಎರಡು ಮೂರು ಸಾರಿ ಕಡ್ಕೊಂಬಂದ್ರು ಇಲ್ಲಿಗೆ ಕಡ್ಕೊಂಬಂದಾರ. ಇಲ್ಲೇ ಕ್ಯಾನ್ಗಳು ತುಂಬಿ ಕಳ್ಸಿದೆವು. ಅಲ್ಲಿಂದ ಬರೀ ಕಡ್ಕೊಂಬರ್ತಾರೆ ರೀ. ಇಲ್ಲಿ ಮನ್ಯಾಗ ಬಂದ ಹುಳುಕ್ ಬದ್ನಿಕಾಯಿ ಸಪ್ರೇಟ, ಅವು ಸಣ್ಣನು ಸಪ್ರೇಟ ದಮ್ಮನು ಸಪ್ರೇಟ ಇಲ್ಲೇ ಮನ್ಯಾಗ ಬಂದು ಮಾಡಿ ಕ್ಯಾನ್ ತುಂಬಿ ಕಳಿಸ್ತಿದ್ದೇವೆ ರೀ. ಇವತ್ತು ಕ್ಯಾನ್ ತುಂಬಿ ಕಳಿಸ್ಬೇಕ್ರಿ. ಇವತ್ತು ಬದ್ನಿಕಾಯಿ ಅಂತೂ ಬಕ್ಳು ಬರ್ತಾವೆ ರೀ. ಹಾಗಾಗಿ ಈಗಂತ್ರ ಎಲ್ಲ ಕೆಲಸ ಮುಗ್ಸ್ಕೊಂಡು ಸುಮ್ಮ ಕೂತಿದ್ದೇವೆ ರೀ. ಮತ್ತಿನ್ನ ಏನು ಮಾಡಬೇಕು ನೋಡ್ಬೇಕ್ರಿ ಈಗ. ನಮ್ಮ ಸಾಮು ಬೇರೆ ಭಾಳ ಹಠ ಮಾಡಕತ್ತೀರಿ, ಭಾಳ ಹಠ ಮಾಡಕತ್ತೀನೋ ಸಾಲಿಗೆ ಬಿಟ್ಟು ಬಂದೀನಿ ಇವತ್ತು ಅವನಿಗೆ. ಅವ ಬೇರೆ ಏನ ಸಾಲಿ ಒಳಗೆ ಹೆಂಗನೋ ಗೊತ್ತಿಲ್ಲ ರೀ. ಮೇಡಮ್ ಅವ್ರಿಗೆ ಈಗತ್ತ ಫೋನ್ ಹಚ್ಚಿ ಕೇಳಿದ್ರಿ, ಇವಾಗ ಗಪ್ಪಾಗೇನಂತ ಹೇಳಿದ್ರು ರೀ ಅವರು. ಆದ್ರೆ ಊಟ ಮಾಡ್ತಾನೋ ಏನಿಲ್ಲೋ ರೀ ಮಧ್ಯಾಹ್ನಕ್ಕೆ ಸಾಲ್ಯಾಗ ಸಾಲ್ಯಾಗ ಊಟನೇ ಮಾಡಲಾಗೇನು ರೀ ಅವ ಹೊಟ್ಟೆ. ಮಧ್ಯಾಹ್ನ ಟೈಮಿಗೆ ನನಗೆ ಮನೆ ಕರ್ಕೊಂಡು ನೋಡ್ರಿ, ಮನೆ ಕರ್ಕೊಂಡು ನೋಡ್ರಿ ಅಂತಿರ್ತಾನಂತ್ರಿ ಮೇಡಮ್ ಅವ್ರು ಹೇಳಿದ್ರು. ಅದಕ್ಕೆ ಇವತ್ತು ಮನೆ ಸರ್ ನಂಬರ್ ಅಷ್ಟೇ ಐತ್ರಿ, ಯಜಮಾನ್ರ ಹಚ್ಚಿ ಕೇಳ್ತಿರ್ತಿರು. ಆದ್ರೆ ಇವತ್ತು ನಾನು ಬರ್ಬೇಕಾದ್ರೆ ಮೇಡಮ್ ಅವ್ರ ನಂಬರ್ನು ತೊಗೊಂಬಂದೀನಿ ರೀ, ಫೋನ್ ಹಚ್ಚಿ ಕೇಳ್ಬೇಕಂತೇಳಿ. ಈಗ ಅವ್ರಿಗೆ ಫೋನ್ ಹಚ್ಚಿ ಕೇಳ್ತೀನಿ ರೀ, ಸಮೂನು ಊಟ ಮಾಡ್ಲತ್ತಾನೇನಿಲ್ಲ ಅಂತೇಳಿ. ಈಗ ಈಗ ಊಟಕ್ಕೆ ಬಿಡ್ತಾರೆ ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ. ಅದಕ್ಕೆ ಊಟ ಮಾಡಿದ್ರೆ ಪಾಡತ್ರಿ. ಒಂದು ಸ್ವಲ್ಪ ಭಾಳ ಎದೆ ಉಳ್ಕೊಂಡಂಗೆ ಮಾಡ್ಕೊಲತ್ತಾನ ರೀ. ಯಾಕಂದ್ರೆ ಇಲ್ಲಿ ಹೊಲ್ದಾಗ ಒಬ್ಬವನೇ ಆಟ ಆಡ್ಯಾನ, ಮತ್ತು ಎಲ್ಲಿಗೂ ಹೋಗಿಲ್ಲ ಬಂದಿಲ್ಲ, ನಮಗೆ ಬಿಟ್ಟು ಎಲ್ಲಿಗೂ ಹೋಗಿಲ್ಲ. ಊರೊಳಗಿದ್ರ ಚಿಕ್ಕೋಳು ಆ ಕಡೆ ಈ ಕಡೆ ತಿರ್ಗಾಡ್ತಿರ್ತಾರೆ ಚಿಕ್ಕೋಳು ಸಂಗಟ, ಮತ್ತು ಹಂಗೆ ನೋಡಿ ಸಾಲಿಗೆ ಅದು ಹೋಗ್ತಿರ್ತಾರೆ. ಅವ್ರಿಗೆ ಒಂದು ಸ್ವಲ್ಪ ರಾಟಿ ಇರ್ತದೆ ರೀ. ಆದ್ರೆ ಇವ ನೋಡಿದ್ರೆ ಹುಡ್ದನ್ ಹಿಡ್ದ ಬರೀ ಹೊಲ್ದಾಗೆ ಏನ, ಅದ್ರಾಗ ಒಬ್ಬವನೇ ಆಟ ಆಡ್ಕೋತಾನ ರೀ. ಹಾಗಾಗಿ ಅವ್ನಿಗೆ ಒಂದು ಸ್ವಲ್ಪ ಕಷ್ಟ ಆಗ್ಲಕತ್ತೀರಿ ಒಬ್ನಿಗೆ ಸಾಲಿಗೆ ಹೋಗ್ಲಕ್ಕ. ಅದಕ್ಕೆ ಈಗ ಮೊದ್ಲು ಫೋನ್ ಮಾಡಿ ಕೇಳ್ತೀನಿ ರೀ ಹೆಂಗನ ಅಂತೇಳಿ. ಈಗ ನೋಡ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಸಮ್ಮು ಹತ್ರ ಸಾಲಿಗೆ ಹೋಗಿ ಬಂದನ್ರಿ. ಸಾಲಿಗೆ ಹೋಗಿ ಫುಲ್ ಖುಷಿಯಾಗಿ ಬಂದನ್ರಿ ಇವತ್ತು, ಅಳ್ಕೊತ ಬಂದಿಲ್ರಿ ಇವತ್ತು. ಹ್ಞೂ ಸಾಲಿ ಒಳಗೂ ಒಟ್ಟ ಏನು ಹತ್ತಿಲ್ಲ ಅಂತ್ರಿ ಅವ. ಹತ್ತಿಲ್ಲಪ್ಪ ಸಾಲಿಗೆ ಹತ್ತಿದೇನಿ?
ಹತ್ತಿಲ್ಲ ಬಾಯಿಗೆ ಏನು ಹಚ್ಕೊಂಡಿದ್ದಿಲ್ಲ, ಏನು ತಿಂದಿ? ಹ್ಞೂ ಸ ಇವತ್ತು ಹತ್ತಿಲ್ಲ ನೀ ಸಾಲೆ? ನಾಳೆಗೂ ಹೋಗ್ತೀನಿ ಮಮ್ಮಿ ಅಂತೇಳಿ ಫುಲ್ ಖುಷಿಯಾಗಿ ಬಂದನ್ರಿ ಇವತ್ತು ಸಾಲ್ಯಾಗ. ಏನು ನಾಳೆ ಸಾಲಿ ಹೋಗಲ್ಲ?
ನಾನು ಅಲ್ಲ.
ಸಾಲಿಗೆ ಹೋತಿಲ್ಲ ಬಸ್ನ್ಯಾಗ?
ಅಲ್ಲ.
ಸಾಲಿ ಬಸ್ನ್ಯಾಗ ಹೋತಿಲ್ಲ?
ನಮ್ಮೊಬ್ಬನ.
ಗಾಡಿ ಮ್ಯಾಗ ಹೋತಿ? ಪಪ್ಪನಿ ಹೋತಿರಿ ಸಾಲಿಗೆ? ಹ್ಞೂ ಹೆಂಗಾರೆ ಹೋಗಿ, ಒಟ್ಟು ಸಾಲಿಗೆ ಹೋಗ ಆಪು. ಫ್ರೆಂಡ್ಸಿಗಂತೂ ಇವತ್ತು ಫುಲ್ ಖುಷಿಯಾಗಿ ಬಂದಾನ್ರಿ. ದಿನ ಮೊನ್ನೆದು ಒಂದು ಸ್ವಲ್ಪ ಅಳ್ಕೋತ ಬಂದೀನಿ ನಾನು, ಮಾತು ನಾಳೆ ಸಾಲಿಗೆ ಹೋಗಲ್ಲ ಅಂತಿದ್ದನು. ಆದ್ರೆ ಇವತ್ತು ಸಾಲಿಗೆ ಹೋಗ್ತೀನಿ ಮಮ್ಮಿ ಅಂತೇಳಿ ಫುಲ್ ಖುಷಿಯಾಗಿ ನಾವು ಖುಷಿಯಾಗಿದ್ದೀವಿ ನೋಡಿ, ಖುಷಿ ಆಯ್ತು ರೀ ನಮಗೆ ಭೀ. ಯಾಕಂದ್ರೆ ಸಾಲಿಗೆ ಹೋದ್ರೆ ನಮಗೂ ಯಾವುದು ಕುದಿಯರಂಗಿಲ್ಲ ರೀ. ಈಗ ಮಳೆ ಮಾಡ್ದಿನ ಅದ್ರಾಗ ಬರೀ ಕೆಸರ್ನ್ಯಾಗ ನೀರ್ನ್ಯಾಗ ಆಟ ಆಡ್ತಾನ, ಮತ್ತು ಎಲ್ಲ ಕಡೆ ಹುಲ್ಲು ಆತದ, ಹುಲ್ನ್ಯಾಗ ಅದ್ರಾಗ ಎಲ್ಲ ಕುಂತ ಆಟ ಆಡ್ತಿರ್ತಾನ. ಅದ್ರ ಸಲಕ್ಕೆ ಅವ್ನಿಗೆ ಸಾಲಿಗೆ ಕಳಿಸ್ಬೇಕಂತ ಹೇಳಿ ಸಾಲಿಗೆ ಹಾಕಿರೋದ್ರಿ ಇಷ್ಟು ಜಲ್ದಿ ಅವನಿಗೆ. ಇನ್ನು ಮೂರು ವರ್ಷಕ್ಕೆ ಇನ್ನೂ ಎರಡು ತಿಂಗಳು ಕಡಿಮೆ ಅದ ರೀ ಅವ್ನಿಗೆ. ಇನ್ನು ಮೂರು ವರ್ಷದವನಿಗೂ ಕಂಪ್ಲೀಟ್ ಆಗಿಲ್ಲ ರೀ ಅವ್ನಿಗೆ ಮೂರು ವರ್ಷನೂ. ಆಗಸ್ಟಲ್ಲಿ ಅವನಿಗೆ ಮೂರು ವರ್ಷ ಕಂಪ್ಲೀಟ್ ಆಗೋದ್ರಿ. ಹಾಗಾಗಿ ಒಂದು ಸ್ವಲ್ಪ ಭಾಳ ಸಣ್ಣವನಲ್ರಿ, ಹಂಗಾಗಿ ಸಾಲಿಗೆ ಹೋಗೋ ಟೈಮ್ ಭಾಳ ಸ್ವಲ್ಪ ಹಠ ಮಾಡಕತ್ತೀನಿ ರೀ. ಪರವಾಗಿಲ್ಲ ರೀ, ಇವತ್ತು ಎರಡು ದಿವ್ಸದಕ್ಕಿಂತ ಇವತ್ತೊಂದು ಸ್ವಲ್ಪ ಸರಿಯಾಗ್ಯಾನ್ರಿ ಸಾಲಿಗೆ ಹೋಗ್ಲಕ್ಕ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಈಗ ಇವತ್ತು ನಮ್ಮ ಮನೆಗೆ ಒಬ್ಬರ ಸ್ಪೆಷಲ್ ಬೀಗರು ಬರೋರು ಅದಾರ್ರಿ. ಅದು ಎದಕ್ಕಪ್ಪ ಯಾರು ಬರ್ತಾರಪ್ಪ ಅಂತಂದ್ರಿ ಬಂದ್ಮೇಲೆ ಹೇಳ್ತೀನಿ ರೀ ಅವರು ಎದಕ್ಕೆ ಬರ್ತಾರ ಅಂತ ಹೇಳ್ಬಿಟ್ಟು. ಅಂದ್ರೆ ಈಗ ಬರ್ತಾರ್ರಿ ಅವರು, ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ ಬರ್ಬೋದ್ರಿ. ಈಗ ಈಗಾಗಲೇ ನಿಮ್ಗೆ ಟೈಟಲ್ ಮತ್ತು ಥಂಬ್ನೇಲ್ ನೋಡ್ನೆ ಗೊತ್ತಾಗಿರ್ತದೆ ರೀ ಯಾ ಎದ್ರ ಸಲುವಾಗಿ ಹೊಂಟ್ರ ಅಂತೇಳಿ. ಅದೆಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ, ಮತ್ತು ಯಾರು ಬರ್ತಾರೆ ಅಂತೇಳಿ. ಈಗ ನಂದು ಡಿಲಿವರಿ ಸಮಯ ಯಾವಾಗ ಅಂತ ಏನು ಗೊತ್ತಿಲ್ಲ ರೀ, ಯಾವ ಕ್ಷಣಕ್ಕೆ ಡಿಲಿವರಿ ಪೇನ್ ಸ್ಟಾರ್ಟ್ ಆಗ್ತಾವ ಅಂತೇಳಿನೂ ಗೊತ್ತಿಲ್ಲಲ್ರಿ. ಅದ್ರ ಸಲಕ ನಾವು ಇರೋದು ಅಡವಿ ಒಳಗೆ, ಮತ್ತು ಇಲ್ಲಿ ಯಾರು ಆಜು ಬಾಜು ಮ ಅಂದ್ರೆ ನಾವು ಇರೋದು ಅಡವಿ ಒಳಗೆ ರೀ. ಊರೊಳಗಿದ್ರೆ ಯಾವ ಟೈಮಿಗಾದರೂ ಕೂಡ ಹೋಲಕ್ಕೆ ನಡೀತದೆ ರೀ ಜಲ್ದಿ. ಅದಕ್ಕೀಗ ಮತ್ತು ಅವ್ರಿಗೆ ಭೀ ನನ್ಗೆ ಡೆಲಿವರಿ ಪೇನ ಸ್ಟಾರ್ಟ್ ಆದರೂ ಅವ್ರಿಗೂ ಸಂಗಡ ಬರೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ಅವ್ರಿಗೆ ನಡಿಲಿಕ್ಕೆ ಆಗಂಗಿಲ್ಲಲ್ರಿ ನಮ್ಮ ಅವ್ರಿಗೆ. ಅದ್ರ ಸಲಕ ಅವ್ರಿಗೂ ಬರೋಕ್ಕಾಗಂಗಿಲ್ಲ. ಹಾಗಾಗಿ ನಂದು ಡಿಲಿವರಿ ಮಾಡೋಕೆ ಯಾರು ಬರ್ತಾರಂತ ಹೇಳಿ ನಾನು ಇವತ್ತಿನ ವಿಡಿಯೋದೊಳಗೆ ತೋರಿಸ್ತೀನಿ ರೀ. ನಾನು ಡಿಲಿವರಿ ಮಾಡೋಕೆ ಯಾರು ಹೊಂಟಾರ ಏನು ಸುದ್ದಿ ಅಂತ ಹೇಳಿ. ನನ್ನ ಡಿಲಿವರಿ ಸಲುವಾಗಿ ಇವತ್ತೊಬ್ರು ಹೊಂಟಾರ್ರಿ, ಅದು ಯಾರಂತ ಬಂದ್ಮೇಲೆ ಹೇಳ್ತೀನಿ. ಯಾಕಂದ್ರೆ ನಾವು ಇರೋದು ಹೊಲದಾಗ, ಹಾಗಾಗಿ ಯಾವ ಕ್ಷಣದೊಳಗೆ ಬೇಕಾದರೂ ನಾನು ಇವಾಗ ಡೆಲಿವರಿ ಪೇನ್ ಸ್ಟಾರ್ಟ್ ಆಗ್ಬೋದು ರೀ. ಯಾಕಂತಂದ್ರೆ ಡೇಟ್ ಅಂತೂ ಹದಿನೆಂಟು ಕೊಟ್ಟಾರೆ, ಆದ್ರೆ ಹದಿನೆಂಟರ ತನಕ ಅಂತೂ ಹೋಗೋದಿಲ್ಲ ರೀ ನನಗೆ ಇವಾಗ. ಹದಿನೆಂಟು ಅಂದ್ರೆ ನಾಳೆನೂ ಆಗ್ಬೋದು, ನಾಡಿದ್ದು ಆಗ್ಬೋದು. ಹಾಗಾಗಿ ಅದ್ರ ಸಲ್ಯಾಕ ಇವತ್ತು ಹೊಂಟಾರ್ರಿ. ಈಗ ಹೊಲ್ದಾಗಿಂದ ಹೋಗ್ಬೇಕಂತಂದ್ರೆ ಒಬ್ರ ಹೆಣ್ಮಕ್ಳು ಬೇಕು ಸಂಗಟ, ಹಾಗಾಗಿ ಅದ್ರ ಸಲ್ಯಾಕ ಹೊಂಟಾರ್ರಿ ಊರ್ಲಿಂತ. ಅದು ಯಾರು ಏನು ಅವ್ರು ಬಂದ್ಮೇಲೆ ಪೂರ್ತಿ ಡೀಟೇಲಾಗಿ ನಾನು ಹೇಳ್ತೀನಿ ರೀ. ಈಗ ನನ್ನ ಡಿಲಿವರಿ ಮಾಡೋದಕ್ಕೆ ಊರಿಂದ ಯಾರು ಹೊಂಟ್ರ ಅಂತೇಳಿ ಬಂದ್ಮೇಲೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಬದ್ನಿಕಾಯಿ ಹೊಲಕ್ದಂದ ಬದ್ನಿಕಾಯಿ ಕಟ್ಕೊಂಬಂದಾರ್ರಿ. ಒಂದು ಟ್ರಾಲಿ ಬದ್ನಿಕಾಯಿ ಅದ ನೋಡ್ರಿ. ಹ್ಞೂ ಈಗ ಟ್ರಾಲಿ ಒಳಗೆ ತುಂಬ್ಕೊಂಬಂದಾರ್ರಿ, ಇಲ್ಲಿ ಮನೆಗೆ ತಂದಾರ. ಈಗ ಇಲ್ಲಿ ಮನೆ ಒಳಗಿಂದ ಆರಿಸಿ ಪಾಕೆಟ್ಗಳು ತುಂಬೇಕ್ರಿ. ಅದ್ರಾಗ ಮಳಿ ಬೇರೆ ಬಂದ ಪೂರ್ತಿ ಬದ್ನಿಕಾಯಿಗೆಲ್ಲ ಕೆಸರು ಹತ್ಬಿಟ್ಟದ. ಬದ್ನಿಕಾಯಿ ತೊಳಿಬೇಕ್ರಿ. ತೊಳೆದು ಮತ್ತು ದಮ್ಮನ ಸಪ್ರೇಟು, ಮೀಡಿಯಮ್ ಸಪ್ರೇಟು, ಮತ್ತು ಎಣ್ಣೆ ಬದ್ನಿಕಾಯಿ ಮಾಡ್ತೀವಲ್ರಿ, ಎಣ್ಣೆ ಬದ್ನಿಕಾಯಿ ಅಂತಂದ್ರೆ ಫುಲ್ ಸಣ್ಣ ಸೈಜಿನೂ ಬೇಕು, ಅವು ಸಪ್ರೇಟು, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಬೇಕು ನೋಡ್ರಿ. ಐದು ಮಂದಿ ಲೇಬರ್ ಕಳ್ಸಿದೇವ್ರಿ ಬದ್ನಿಕಾಯಿ ಕಡಿಲಕ್ಕ. ಐದು ಮಂದಿ ಇಷ್ಟು ಬದ್ನಿಕಾಯಿ ಕಡ್ದಾರ ನೋಡ್ರಿ ಇವತ್ತು. ಲೇಬರ ಸಿಗ್ಲಾರ್ ಸಲೇಕ ಇಷ್ಟು ದಪ್ಪ ಆಗ್ಬಿಟ್ಟಾವ ನೋಡ್ರಿ ಬದ್ನಿಕಾಯಿ ಅಂತ. ಏನು ಮಾಡ್ತೀರಿ, ಆದ್ರೆ ಬದ್ನಿಕಾಯಿ ಒಂದು ಸ್ವಲ್ಪ ಸಣ್ಣ ಇದ್ರ ರೇಟ್ ಸಿಗ್ತದ್ರಿ. ಈ ರೀತಿ ದಮ್ಮಾಗಿರೋ ಬದ್ನಿಕಾಯಿಗೆ ರೇಟ ಸಿಗಂಗಿಲ್ಲ. ಆದ್ರೂ ಏನು ಮಾಡಿದ್ರಿ, ಇದೊಂದು ಸರ್ತಿ ಇದ್ರಿಲ್ಲಕ ಹೆಂಗೆ ಬರಲ್ದು, ಕಡ್ದು ಬಿಟ್ರಾಯ್ತು, ಮುಂದೆ ಚಲೋ ಬರ್ತಾವ ಅಂತ ಹೇಳಿ ಈ ರೀತಿ ಕಡ್ದಿದೇವು ನೋಡ್ರಿ. ಇಷ್ಟು ದಮ್ಮಾಗ್ಯಾವ ನೋಡ್ರಿ ಬದ್ನಿಕಾಯಿ ಅಂತ. ಈಗ ಇವು ತುಂಬಬೇಕ್ರಿ ಇದಿಷ್ಟು ಬದ್ನಿಕಾಯಿನು ನೋಡ್ರಿ. ಫುಲ್ ಒಂದು ಟ್ರಾಲಿ ಫುಲ್ ಆಗಿಬಿಟ್ಟವ್ರಿ ಬದ್ನಿಕಾಯಿ. ಏನಿಲ್ಲ ಅಂದ್ರೆ ಬದ್ನಿಕಾಯಿ ಕಡ್ದು ಒಂದು ಹದಿನೈದು ದಿವಸ ಆಗಿತ್ರಿ, ಹಾಗಾಗಿ ಇಷ್ಟು ದಪ್ಪ ಆಗಿಬಿಟ್ಟಾವ ನೋಡ್ರಿ. ಹದಿನೈದು ದಿವಸ ಹಿಡ್ದ ಬದ್ನಿಕಾಯಿನೇ ಕಡ್ದಿರ್ಲಿಲ್ಲ ರೀ. ಇವಾಗ ನೋಡ್ರಿ ಬದ್ನಿಕಾಯಿ ಆರಿಸಿ ತುಂಬಕತ್ತಿದ್ದೆವು. ಅದ್ರಾಗ ಇವು ಜವಾರಿ ಬದ್ನಿಕಾಯಿ ರೀ, ಮುಳ್ಳು ಚುಚ್ಚಲತ್ತಾವ್ರಿ ಭಾಳ ತುಂಬಲಕ್ ಹೋದ್ರ. ಆರಿಸಿ ಆರಿಸಿ ಬದ್ನಿಕಾಯಿ ತುಂಬಕತ್ತಿದ್ದೇವೆ ನೋಡ್ರಿ. ನಾನು ಮೊದಲೇ ಹೇಳಿದ್ನಲ್ರಿ ವಿಡಿಯೋದೊಳಗೆ, ಇವತ್ತು ನಮ್ಮ ಮನೆಗೆ ಒಬ್ರು ಬೀಗರು ಹೊಂಟ್ರ ಅಂತ ಹೇಳಿ. ಇಲ್ಲೇ ಕಾಣ್ಸಕತ್ತಾರಲ್ರಿ ಇವ್ರ ನೋಡ್ರಿ ನಮ್ಮ ದೊಡ್ಡಮ್ಮ ರೀ. ಇವತ್ತ ಊರ್ಲಿಂದ ಬಂದಾರ್ರಿ. ಎದ್ರ ಸಲುವಾಗಿ ಬಂದಾರ ಅಂತೇಳಿ ಈಗಾಗಲೇ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರ್ತದ್ರಿ ನಿಮ್ಗೆ. ನಂದ ಡಿಲಿವರಿ ಸಲುವಾಗಿ ಬಂದಾರ ನೋಡ್ರಿ. ಯಾಕಂತಂದ್ರೆ ನಾವು ಹೊಲ್ದಾಗ ಇರ್ತೇವಲ್ರಿ, ಅಸ್ಲೇಕ ಈಗ ಡಿಲಿವರಿ ಯಾವಾಗ ಬೇಕಾದ್ರೂ ಆಗ್ಬೋದು, ಮತ್ತು ಅವಾಗ ಬೇರೆ ಸಂಕಟ ಬರಕ್ ಆಗಂಗಿಲ್ಲ ಅಲ್ರಿ ದವಾಖಾನಿಗೆ ಅದು ಹೋಗೋದಿದ್ರ. ಅದ್ರ ಸಲೇಕ ನಮ್ಮ ದೊಡ್ಡಮ್ಮ ಬಂದಾರ ನೋಡ್ರಿ. ದೊಡ್ಡಮ್ಮ ಅಂತಂದ್ರೆ ನಮ್ಮ ಅವ್ವಾರಲ್ರಿ, ಅವ್ವಂದ ಸೋದರ ಮಾವನ ಹೆಂಡ್ತಿ ನೋಡ್ರಿ ಅವ್ರು. ನಮ್ಮ ಅವ್ವಂದ ಸೋದರ ಮಾವನ ಹೆಂಡ್ತಿ ನಮ್ಮ ದೊಡ್ಡಮ್ಮ ರೀ. ನಾ ಅಂದ್ರೆ ದೊಡ್ಡಮ್ಮ ಆತಾರೆ ನಮ್ಗೆ, ದೊಡ್ಡಮ್ಮ ಬಂದಾರ ನೋಡ್ರಿ. ಈಗ ಸದ್ಯ ಡೇಟು ಕೂಡ ಮುಗಿಲಕ್ಕೆ ಬಂದದ್ರಿ. ಹಾಗಾಗಿ ಮತ್ತು ದವಾಖಾನಿಗೆ ಹೋದ್ರೆ ಹೆಣ್ಮಕ್ಳು ಸಂಗಡ ಬೇಕು ಅಂಥೇಳಿ ಮುಂದಿರ್ಲಕ್ಕೇನೆ ಒಂದೆರಡು ದಿವಸ ಹೋದ್ರಾಯ್ತು ಅಂಥೇಳಿ ದೊಡ್ಡಮ್ಮ ಬಂದಾರ. ಈಗ ಬಂದ್ರಪ್ಲೇನೆ ಊಟ ಅದೆಲ್ಲ ಮಾಡಿದ್ವಿ ರೀ. ನಮ್ಮ ದೊಡ್ಡಪ್ಪನೂ ಬಂದೀನಿ ರೀ. ದೊಡ್ಡಪ್ಪ ದೊಡ್ಡಮ್ಮಗೆ ಬಿಟ್ಟು ಹೋದನ್ರಿ ಅವಾಗೆ. ಈಗ ದೊಡ್ಡಮ್ಮನೆ ಈಗ ಪ್ರತಿಭಾ ಅಲ್ರಿ, ಪ್ರತಿಭರ ಅಜ್ಜಿ ನೋಡ್ರಿ. ಈಗ ಸದ್ ನಮ್ಮ ಮಾಮನ ನಮ್ಮ ಅಕ್ಕನ ಮಗಳು ಬಂದಾಳಲ್ರಿ ಪ್ರತಿಭಾ, ಪ್ರತಿಭಂದ ಅಜ್ಜಿ ರೀ. ನಮ್ಮ ಅಕ್ಕನ ಮಗಳಲ್ರಿ ಈಗ ಮೊನ್ನೆ ಬಂದಾಳಲ್ರಿ. ಆಕಿನೂ ಮನ್ಯಾಗ ಕೆಲ್ಸ ಇರ್ತದೆ ಅಂತೇಳಿ ಆಕಿಗೆ ಭೀ ಬಂದಾಳ್ರಿ. ಈಗಂತ್ರ ಮತ್ತೆ ದೊಡ್ಡಮ್ಮ ಬಾಣಂತನ ಸಲುವಾಗಿ ಅಂತೇಳಿ ಬಾಣಂತನ ಮಾಡಕ್ಕಂತೇಳಿ ದೊಡ್ಡಮ್ಮ ಬಂದಾರ ನೋಡ್ರಿ. ಈಗ ಇವ ಬದ್ನಿಕಾಯಿಗಳು ಆರ್ಸಿ ಆರ್ಸಿ ತುಂಬಕತ್ತೀವ್ರಿ. ದೊಡ್ಡಮ್ಮ ನಾವು ಮತ್ತು ಅವ್ವ ಮೂರು ಜನ ಸೇರಿ ಆರ್ಸಿ ಆರ್ಸಿ ತುಂಬಕತ್ತೀವ್ರಿ. ನಮ್ಮ ಪ್ರತಿಭಾ ಅಂತ್ರ ವೀಡಿಯೋಸ್ ಮಾಡಕತ್ತಾಳ್ರಿ ಆಕಿ. ಅಷ್ಟೊಂದು ಏನೋ ಆಕಿಗೆ ವೀಡಿಯೋಸ್ ಮಾಡೋದು <laughs> ಬರೋಲ್ಲಾಗ್ಯದ್ರಿ ನಮ್ಮ ಪ್ರತಿಭಾಗ. ಅದಕ್ಕೊಂದು ಸ್ವಲ್ಪ ವೀಡಿಯೋ ಆ ಕಡೆ ಈ ಕಡೆ ಆಗ್ಯದ್ರಿ. ಟ್ರೈಫೋಡ್ ಇದ್ರೆ ಟ್ರೈಫೋಡ್ನೇ ಹಾಕಿಟ್ರೆ ನನಗೆ ಯಾವುದೂ ಕುದಿ ಇರ್ತಿರ್ಲಿಲ್ಲ ರೀ. ಆದ್ರೆ ಟ್ರೈಫೋಡು ಇನ್ನೂ ಕೂಡ ಬರ್ಲಾಗ್ಯದ್ರಿ. ಆರ್ಡ್ರ್ ಹಾಕಿದ್ದೇವೆ ರೀ, ಆದ್ರೆ ಇನ್ನೂ ಕೂಡ ಬಂದಿಲ್ಲ. ಬರ್ಲಾರ್ದಕ್ಕೆ ಒಂದು ಸ್ವಲ್ಪ ಭಾಳ ಹೈರಾಣ ಹೊಂಟದ್ರಿ. ಇಲ್ಲಿ ನೋಡ್ರಿ, ಈಗೇನು ಅಲ್ಲಿ ತಳ ಕಾಣ್ತಾವಲ್ರಿ, ಅವು ಫುಲ್ ಸಣ್ಣ ಬದ್ನಿಕಾಯಿ ಎಣ್ಣೆ ಬದ್ನಿಕಾಯಿ ಮಾಡೋದಕ್ಕೆ ಬಿಟ್ಟಿದ್ದೇವೆ ನೋಡ್ರಿ. ಇವು ದಪ್ಪನ ಬದ್ನಿಕಾಯಿ ಕಡ್ಯಾಕ, ಸಣ್ಣನ ಬದ್ನಿಕಾಯಿ ಕಡ್ಯಾಕ ಈ ರೀತಿ ಎಲ್ಲ ಸಪ್ರೇಟ್ ಮಾಡಕತ್ತೀವಿ. ಇದು ಮಾಡಿ ಬದ್ನಿಕಾಯಿಗಳು ಕ್ಯಾನ್ಯಾಗಿಂದ ನೀರು ಹಾಕಿ ತೊಳಿಬೇಕ್ರಿ ನಾ ಎಲ್ಲ ಬದ್ನಿಕಾಯಿನೂ.
ನೀರು ಹಾಕಿ ತೊಳೆದ್ಬಿಟ್ಟು ಮತ್ತು ಪ್ಲಾಸ್ಟಿಕ್ ಕವರ್ಗಳಿಗೆ ಹಾಕ್ತೇವೆ ರೀ. ಹೀರಿಕಾಯಿ ತುಂಬ್ತೇವಲ್ಲ ರೀ, ಹೀರಿಕಾಯಿ ತುಂಬೋ ಕವರ್ಕ ಮತ್ತೆ ಹಾಕ್ಬೇಕು ನೋಡ್ರಿ. ಕ್ಯಾನ್ಯಾಗ ಒಯ್ಯಂಗಿಲ್ಲ ರೀ, ಹೀರಿಕಾಯಿ ತುಂಬೋ ಕವರ್ನಾಗ ಒಯ್ತಾರೆ ರೀ. ನೋಡ್ರಿ ಒಳಗೆ ಒಂದೊಂದು ಬದ್ನಿಕಾಯಿ ಅಂತೂ ಫುಲ್ ಹಣ್ಣಾಗಿ ಬಿಟ್ಟವ್ರಿ, ಅಷ್ಟು ದೊಡ್ಡ ಆಗ್ಬಿಟ್ಟವ. ಆದ್ರೆ ಇಷ್ಟು ದಪ್ಪ ಕಾಣ್ಸಕತ್ತಾವ ಬದ್ನಿಕಾಯಿ ಅಂತಂದ್ರೆ ಬದ್ನಿಕಾಯಿ ಇಷ್ಟು ಎಳ್ಕದವ್ರಿ. ಈಗ ನಾವು ಎಣ್ಗಾಯಿ ಮಾಡ್ತೀವಲ್ರಿ, ಅದ್ರಕ್ಕಿಂತ ಎಳ್ಕದಾವ ಬದ್ನಿಕಾಯಿ, ಬೀಜ ಸಮೇತ ಆಗಿಲ್ಲ ರೀ ಅದ್ರೊಳಗೆ. ಆದ್ರೆ ನೋಡೋಕೆ ಮಾತ್ರ ಇಷ್ಟು ದಪ್ಪ ಕಾಣ್ಸಕತ್ತಾವ್ರಿ. ಈಗ ಇದಿಷ್ಟು ಆರಿಸ್ಬೇಕಂತಂದ್ರೆ ನಮಗೇನಿಲ್ಲ ಅಂತಂದ್ರು ಏಳು ಗಂಟೆ ಆತ್ರಿ. ಈಗ ಐದು ಆರು ಗಂಟೆಗೆ ಇನ್ನೊಂದು ಹದಿನೈದು ನಿಮಿಷ ಕಮ್ಮಿ ಅದ ರೀ ಇವಾಗ. ಇದಿಷ್ಟು ಎಲ್ಲ ಸಪ್ರೇಟ್ ಮಾಡಿ ಹುಳ ತೆಗೆದು ಮತ್ತು ದಪ್ಪನೂ ಸಣ್ಣನೂ ಎಲ್ಲ ಸಪ್ರೇಟ್ ಮಾಡ್ಬೇಕಂದ್ರೆ ಏಳು ಗಂಟೆ ಆಯ್ತು ನೋಡ್ರಿ ನಮಗೆ ಟೈಮ್ ಇದೆಲ್ಲ ಮಾಡೋಟ್ಲಿ. ನಮ್ಮ ದೊಡ್ಡಮ್ಮ ಊರು ಬಂದಾರಂತ ಪಾಡಾಗ್ಯದ್ರಿ.